ನೋಡಿ ನೋಡಿ, ಇಲ್ಲಿ ಯಾಕೆ ತುಂಬಾ ಜನ ಜವರಾಗಿದೆ. ಎಂಟೈರ್ ಆಸ್ಪತ್ರೆ ಇಲ್ವಾ ಸರ್? ಎಂಟೈರ್ ಪೂರ್ತಿ ಮೇಲ್ಗಡೆ ಇಲ್ವಾ?
ರಾಮಚಂದ್ರ ಅಂತ, ಪಾವಗಡ ತಾಲೂಕು, YNS Andhra border. ಅಲ್ಲಿಂದ MRI scanning ಅಂತ ಬರ್ಕೊಟ್ಟಿದ್ರು. ಇಲ್ಲೆಲ್ಲ ಡಾಕ್ಟರ್ ತೋರಿಸ್ಬಿಟ್ಟು ಅವರು MRI scanning ಬರ್ಕೊಟ್ಟಿದ್ದಾರೆ. ನಾವಿಲ್ಲಿ 12:50ಕ್ಕೆ ಬಂದಿದ್ದೀವಿ. ಅವಾಗಿಂದ ಈ ಚೇಂಬರಲ್ಲಿ ಯಾರೂ ಇಲ್ಲ. ಇದುವರೆಗೂ ಕಾದಿದ್ವಿ. ಕೆಲವರು ಬಂದರು, ಕರೆಂಟ್ ಇಲ್ಲ ಅಂತ 3 ಅವರ್ಸಿಂದ ಕರೆಂಟ್ ಇಲ್ಲ ಅಂತ ಹೇಳ್ಕೊಂಡೇ ಜನ ಇಲ್ಲಿ. ನಾನು ಬಂದಾಗ ಕೇವಲ 5 ಜನ ಇದ್ದರು ಅಷ್ಟೇ. ಈಗ ಒಂದು 50 ಜನ ಆಗಿದ್ದಾರೆ. ಇಲ್ಲಿವರೆಗೂ ಕರೆಂಟೇ ಇಲ್ಲ.
ನಿನ್ನೆಯಿಂದಲೂ ಕರೆಂಟ್ ಇಲ್ಲ.
ಜಿಲ್ಲಾ ಆಸ್ಪತ್ರೆಯಲ್ಲಿ ಈ ವ್ಯವಸ್ಥೆ ಆದರೆ ಸಾರ್ವಜನಿಕ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಇವರು ಸರ್ವ ಪ್ರಾಣ ಚೆಲ್ಲಾಟ ಆಡೋ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ ಇಲ್ಲಿ.
Okay okay okay.
ಹಾಂ, ಸತ್ತೋದ್ಮೇಲೆ ಬರ್ತಾರೆ ಇಲ್ಲಿ ಮಾಡೋಕ್ಕೆ ಆಮೇಲೆ.
ಆಮೇಲೆ ಪೇಷಂಟ್ಗಳೇ ಬರಬೇಕು ಅಂತ ಹೇಳ್ತಾರೆ ಮೇಲ್ಗಡೆಗೆ.
ನಾವು ಪ್ರಜಾಶಕ್ತಿಗೋಸ್ಕರ ಮಾಡಿದ್ದು. ನಾವು ಅಲ್ಲಿ ತಾಲೂಕು ರಿಪೋರ್ಟರ್ ಆಗಿದ್ದೆ. ಈಗಿಲ್ಲ ಅಷ್ಟೇ, ಬಿಟ್ಬಿಟ್ಟೆ.
ಹೆಂಗೆ ಅಂತ ಅದೇ. ನಾನು ಶಬಾನಾ ಬೇಗಂ ಕುಣಿಗಲಿಂದ ಬಂದಿರೋದು. ನಿನ್ನೆ ಬುಧವಾರನೂ ಬಂದಿದ್ದೆ. ಬೆಳಿಗ್ಗೆ ಬಂದಿದ್ದು 4:30 ತನಕ ಕಾಯ್ದಿದ್ದು, ಕರೆಂಟ್ ಇರಲಿಲ್ಲ. ಕಾಯ್ದು ಕಾಯ್ದು 4:30ಗೆ ಕ್ಲೋಸ್ ಮಾಡಿದ್ರು. ತಿರ್ಗಾ ನಾವು ಕುಣಿಗಲ್ಗೆ ಹೋಗಿದ್ವಿ. ತಿರ್ಗಾ ಈಗ ಗುರುವಾರ ಬಂದಿದ್ದೀವಿ, ಇವತ್ತೂ ಕರೆಂಟ್ ಇಲ್ಲ. ಈಗನೂ ಕಾಯ್ತಾ ಇದ್ದೀವಿ, ಕರೆಂಟ್ ಇಲ್ಲ ಕರೆಂಟ್ ಇಲ್ಲನೇ ಅಂತವ್ರೆ. ಈಗ ಹಿಂಗೆ ಮಾಡಿದರೆ ಪೇಷಂಟ್ ಏನಾಗಬೇಕು?
ಮೇಡಮ್, ನಿನ್ನೆನೂ ಇರಲಿಲ್ಲ ಕರೆಂಟು?
ನಿನ್ನೆನೂ ಇರಲಿಲ್ಲ ಕರೆಂಟು, ಇವತ್ತೂ
ಇವತ್ತು ಇಲ್ಲ.
ನಿನ್ನೆ 1 ಗಂಟೆ
ಇಲ್ಲ.
ಇದ್ರ ಬಗ್ಗೆ ಕೇಳಿದ್ರೆ ಏನು ಹೇಳ್ತಾರೆ?
ಅದೇ ಕರೆಂಟ್ ಇಲ್ಲ, ಕರೆಂಟ್ ಬಂದಮೇಲೆ ಮಾಡ್ತೀವಿ ಅಂತ ಹೇಳ್ತವ್ರೆ.
ನಿನ್ನೆ ಬಂದಿದ್ದು ಆಯಿತಾ? ಆಗಿದೆ.
ಹೇಳಿ ಸರ್ ನೀವು.
ನಿನ್ನೆ ಬಂದಿರೋದು 11 ಗಂಟೆಯಿಂದ ವೆಯ್ಟ್ ಮಾಡ್ತಿದ್ದೀವಿ. ಯಾರು ಕೇರ್ ಮಾಡೋರು ಯಾರು ಇಲ್ಲ. ಈ ಇಬ್ಬರು ಇದ್ದಾರೆ, ಅವ್ರು ಕರೆಂಟ್ ಬಂದರೆ ವರ್ಕ್ ಮಾಡ್ತಾರೆ. 4:30 ಆಯಿತು ಅಂದ್ರೆ ಒಂದು ನಿಮಿಷನೂ ಇರಲ್ಲ, ಬಾಗ್ಲು ಹಾಕೊಂಡು ಹೋಗ್ತಿರ್ತಾರೆ. ಸುಮಾರು ನಮ್ಮೂರು ಒಂದು 100-150 ಜನ ಪೇಷಂಟ್ ಇದ್ದಾರೆ. ಇವ್ರದ್ದು ಇವಾಗ ಕರೆಂಟ್ ಬಂದರೂ ಸ್ಕ್ಯಾನಿಂಗ್ ಆಗಬೇಕು ಅಂದ್ರೂ ಮಿನಿಮಮ್ 2 ದಿನ ಆಗುತ್ತೆ. ನಾಳೆ ಮತ್ತೆ ಭಾನುವಾರ ಅಂತಾರೆ. ಭಾನುವಾರ ಕರೆಂಟ್ ಏನೋ ಇಲ್ಲ, ಭಾನುವಾರ ರಜೆ ಇರೋದ್ರಿಂದ ಇವ್ರದ್ದು ಆಗಬೇಕು ಅಂದ್ರೆ ಮಂಗಳವಾರ ಬುಧವಾರ ಆಗೋಗುತ್ತೆ.
ಇವಾಗ ಏನು ಸಮಸ್ಯೆ?
ಏನಾರು ಎಮರ್ಜೆನ್ಸಿ ಇತ್ತು ಅಂದರೆ ಏನು ಗತಿನೋ ಗೊತ್ತಾಗ್ತಿಲ್ಲ.
ಇವಾಗ ಏನು ಸಮಸ್ಯೆ ಅಂತ?
ಇವಾಗ ಸಮಸ್ಯೆ ಏನಿದೆ?
ಈಗ ಪವರ್ ಇಲ್ಲ. ಈಗಿರೋ ಸಿಚುವೇಶನ್ ಪವರ್ ಇಲ್ಲ. ಯಾರು ಕೇಳಿದ್ರು ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ, 1 ಅವರ್ ಆಗುತ್ತೆ ಅಂತಾರೆ. ಇಲ್ಲಿ ಯಾರನ್ನೂ ನಮಗೆ ಮಾತಾಡ್ಸೋರಾಗಲಿ, ಒಂದು ಸ್ವಲ್ಪ ಕೂತ್ಕೊಳ್ಳಿ ಅನ್ನೋದಾಗಲಿ ಒಬ್ಬರು ಯಾರೂ ಇಲ್ಲ ಇಲ್ಲಿ.